ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ನಿಮ್ಮ ಪ್ರೀತಿಯ Sanju Ckm. ಸ್ನೇಹಿತರೆ, ಇವತ್ತು ಬಾವಿಗೆ ಮಣ್ಣು ತುಂಬಲಿಕ್ಕೆ ಗಾಡಿಗಳು ಬಂದವೆ. ಮೂರು ಟ್ರ್ಯಾಕ್ಟರ್ಗಳು ಬಂದಿವೆ ಸ್ನೇಹಿತರೆ. ಅದರಲ್ಲಿ ಒಂದು 42 HP 4 wheel drive. ಅದ್ರ ಹಿಂದ್ಗಡೆ ಬರ್ತಿರುವಂಥ ಟ್ರ್ಯಾಕ್ಟರ್ ಸ್ನೇಹಿತರೆ 47 HP 2 wheel drive. ಅದ್ರ ಹಿಂದೆ ಬರ್ತಿರುವಂಥ ಟ್ರ್ಯಾಕ್ಟರು ಮಹೇಂದ್ರ 42 HP. ಸ್ನೇಹಿತರೆ ಬನ್ನಿ, ಇವಾಗ ಮಣ್ಣು ಯಾವ ಥರ ಲೋಡ್ ಆಗುತ್ತೆ, ಯಾವ ಗಾಡಿಗಳು ಯಾವ ರೀತಿ ಹೋಗ್ತವೆ, ಡ್ರೈವರ್ಗಳು ಯಾವ ರೀತಿ ಹೊಡಿತಾರೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ ಇವತ್ತು ವಿಡಿಯೋದಲ್ಲಿ. ಮೂರನೇ ಟ್ರ್ಯಾಕ್ಟರ್ಗಳು ಸ್ನೇಹಿತರೆ ಇವು. ಅವನ ಹಿಂದ್ಗಡೆ ಬರ್ತಾರಂತೂ ಭಾರಿ ಇದ್ದಾನೆ ಸ್ನೇಹಿತರೆ, ರಾಮು ಅಂತ. ಹೋದ ವಿಡಿಯೋದಲ್ಲಿ ನೋಡಿದ್ರಿ ನೀವು. ರಾಮು ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಅವರ ತಡ್ರೆ, ನಾವು ಬರ್ತೇವೆ.
ನಿಮ್ಮ ಗಾಡಿ ಹೋಗೋದು ಬೇಡವಾ?
ಹಾಕು, ಬಾವಂದು ಹೋಗುತ್ತೆ ಗನ್ ಗಾಡಿ, ಬಾವಂದು ಬಾವಂದು ಗನ್ ಗಾಡಿ.
ಯಾಕೆ ಹೋಗ್ತಿಲ್ಲ ಅಡ್ಕಲ್ ತಂದಲ್ಲ.
ಬೇಸಾಯಕ ಗುಂಡೊಂದೇ.
ಆ?
ಗುಂಡ.
ಆ?
ಗುಂಡ ಗುಂಡೊಂದು.
ಗುಂಡೊಂದಲ್ಲ ಹೊಡಿತಾರೆ ಹೋದ್ರೆ.
ಅದಲ್ಲ, ಐದನೇ. ಇಲ್ಲಿ ಯಾವ್ದಾರು ಆರ್ಗಿರುತ್ತಾ? ಹಾಂ. ಪುಟ್ಟ, ನಿನ್ ಗಾಡಿ ಒಳ್ಳೆ ದಮ್ಮಿತ್ಕೊಳ್ಳ.
ಎಣ್ಣೆಗೆರೆ ಹೋಗ್ತಾರೆ ಕಣಪ್ಪ.
ಎಣ್ಣೆಗಿರಲ್ಲ ಕಣ ಈ ಪರ್ತಿ ಲೋಡ್ ಹಾಕಿ ಹೋಗ್ತದಲ್ಲ ಮೆಳ್ಕೊಂಡು. ಎಣ್ಣೆಗಿರ ಒಂದನೇಗಿರ.
ಅಲ್ಲ, ಸಾಯಂಕಾಲ ಕಮ್ಮಿ ಹಾಕೊಂಡು ಕಣಪ್ಪ.
ಅಲ್ಲ, ಲೋಡ್ ಜಾಸ್ತಿ ಐತೆ. ಎರಡನೇಗೇರ ಫಸ್ಟ್ನೇಗೇರ?
ಎರಡು.
ಎರಡರ ಹೋಗ್ತೈತೆ ಗಾಡಿ. ಸುಳ್ಳು ಹೇಳ್ಬೇಡ ಕಣ.
ಇದೆ.
ಕಳ್ಳ ಕಳ್ಳ. ಎರಡನೇಗೇರ ಆರಾಮ ಹೋಗ್ತೈತಲ್ಲ ಮರ ಗಾಡಿ.
ಹೊಡ್ರ ಹುಷಾರಪ್ಪ 1 ಗಂಟೆಗೆ. ನೋಡಕ್ ಬರ ನೋಡ ನೋಡ ಯಾವ ಯೂಟ್ಯೂಬ್
Hold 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 hold.
ಎಂತನ?
ಏನಾಗಲೈತೋ?
ನೋಡ್ಬೇಕು, ಬಾಯಿ ಹೋಗ್ಬಿಡ್ತಾ ಸುಮ್ಕರಂಗೆ.
ಹೋದ್ರ ಹೋಗ್ತತ.
ಎಲ್ಲರೂ ಅಂತಾರೆ ಸಾಕು.
ಹೋದ್ರೆ JCB ಎತ್ತರ ಆಯ್ತು.
ಎತ್ತ ಫಾಸ್ಟಿಗೆ ಫಾಸ್ಟಿಗೆ ಎತ್ತು.
ಬೇಕಾಳ ಅದಕ್ಕೆ ಬಂದು 100 ಲೋಡ್ ಬೇಕಾಳ.
100 ಬೇಕಾ? ಲೆವೆಲರ ಸುಮ್ಮಿಗೆ. ಬ್ಯಾಡಣ, ನೀನ್ ಕೇಳು. ಅದಕ್ಕೊಂದು 1000 ಇಡು ಅಂತ.